ಸ್ನೇಹಿತರೆ, ಅತಿ ಆಕರ್ಷಕವಾಗಿ ಕಾಣುವಂತಹ ಈ ವಿಡಿಯೋಗಳನ್ನ ಕ್ರಿಯೇಟ್ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ Video Editing Apps ಗಳ ಉಪಯೋಗಗಳನ್ನ ಪಡೆದುಕೊಂಡು ವಿಡಿಯೋಗಳನ್ನ ಕ್ರಿಯೇಟ್ ಮಾಡಿ ಆಕರ್ಷಕವಾಗಿ ಕಾಣುವಂತೆ ಮಾಡುವಂತದ್ದಾಗಿರ್ತದೆ. ಬನ್ನಿ, ಈ ಒಂದು ವಿಡಿಯೋದಲ್ಲಿ ವಿಡಿಯೋ ಎಡಿಟಿಂಗ್ ಗೆ ಸಂಬಂಧಿಸಿದಂತೆ ಹನ್ನೊಂದು ಪ್ರಮುಖವಾಗಿರುವಂತಹ ಆಪ್ ಗಳಿಗೆ ಸಂಬಂಧಿಸಿದಂತೆ ಇಲ್ಲಿ ನೋಡ್ಕೊಂಡ್ ಬರೋಣ. ಪಿ ಸಿ ಆಗಿರ್ಲಿ ಅಥವಾ ಮೊಬೈಲ್ ಆಗಿರ್ಲಿ, ಇಲ್ಲಿ ವಿಡಿಯೋಗಳನ್ನ ಕ್ರಿಯೇಟ್ ಮಾಡಿ ಅವುಗಳನ್ನ ಆಕರ್ಷಕವಾಗಿ ಪರಿವರ್ತಿಸಬೇಕಾಗಿರುವಂತಹ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಎಡಿಟಿಂಗ್ ಗಳನ್ನ ಮಾಡಬೇಕಾಗಿರುವಂತದ್ದಾಗಿರುತ್ತೆ. ಅದಕ್ಕಾಗಿ ಪ್ರಮುಖವಾಗಿ ಬಳಕೆಯಲ್ಲಿರುವಂತಹ ಎಡಿಟಿಂಗ್ ಆಪ್ ಗಳಿಗೆ ಸಂಬಂಧಿಸಿದಂತೆ ನೋಡಿದಾಗ ಮೊದಲನೇದಾಗಿ Adobe Premiere Rush ಆಗಿರುವಂತದ್ದಾಗಿದೆ. ಈ ಒಂದು Adobe Premiere Rush free mobile and desktop video editing app ಆಗಿರುವಂತದ್ದಾಗಿದೆ. ಇದರಲ್ಲಿ creativity on the go wherever you are from your phone to your computer. ಇದು ಆ, ಬಹಳಷ್ಟು ಬಳಕೆಯಲ್ಲಿರುವಂತಹ ಒಂದು Video Editing ಆಪ್ ಆಗಿರುವಂತದ್ದು. ಮೊಬೈಲ್ಗಳಲ್ಲಿ ಮತ್ತು ಡೆಸ್ಕ್ಟಾಪ್ಗಳಲ್ಲಿ ಈ ಒಂದು ಆಪ್ ಅನ್ನ ಬಳಕೆ ಮಾಡುವಂತಹ ಆಪ್ ಈ ರೀತಿಯಾಗಿರುವಂತಹ ಸಿಂಬಲ್ Adobe Premiere Rush ಅಂತ ಹೇಳಿ ಇರುವಂತದ್ದಾಗಿರುವಂತದ್ದು. ಇನ್ನು DaVinci Resolve ಅನ್ನೋ ಒಂದು Video Editing ಆಪ್ ಆಗಿರುವಂತದ್ದು. ಈ ಒಂದು DaVinci Resolve is the world's only solution that combines editing, color correction, visual effects, motion graphics and audio post production all in one. ಇಲ್ಲಿ ಕಲರ್ ಕರೆಕ್ಷನ್ ಆಗಿರ್ಲಿ, ವಿಜುವಲ್ ಎಫೆಕ್ಟ್ ಆಗಿರ್ಲಿ, ಮೋಷನ್ ಗ್ರಾಫಿಕ್ಸ್ ಆಗಿರ್ಲಿ, ಆಡಿಯೋ ಪೋಸ್ಟ್ ಪ್ರೊಡಕ್ಷನ್ ಆಗಿರ್ಲಿ, ಈ ಎಲ್ಲವುಗಳನ್ನ ಈ ಒಂದು ಆಪ್ ನಲ್ಲಿ ಬಹಳ ಸುಲಭವಾಗಿ ಮಾಡುವುದಕ್ಕೆ ಸಾಧ್ಯ ಇರುವಂತಹ ಬಹಳ ಒಂದು ಪ್ರಮುಖವಾಗಿ ಬಳಕೆಯಲ್ಲಿರುವಂತಹ ಆಪ್ ಅಂದರೆ DaVinci Resolve ಅನ್ನೋ ಒಂದು ಆಪ್ ಆಗಿರುವಂತದ್ದು ಆಗಿದೆ. ಇನ್ನು iMovie ಅನ್ನುವಂಥದ್ದು, iMovie is a video editing software application developed by Apple. ಇದು ಆಪಲ್ ಇಂದ ಡೆವಲಪ್ ಮಾಡಿರುವಂತಹ ಒಂದು ಅಪ್ಲಿಕೇಶನ್ ಆಗಿರುವಂತದ್ದು. Features include options to modify and enhance video color settings, crop and rotate video. ಇಲ್ಲಿ ಕಲರ್ ಸೆಟ್ಟಿಂಗ್ ಆಗಿರ್ಲಿ, ಇನ್ನಿತರ ಒಂದು ಕ್ರಾಪ್ ಮಾಡುವಂಥದ್ದು, ಅವುಗಳನ್ನೆಲ್ಲ ಈ ಒಂದು ಆಪ್ ನಲ್ಲಿ ಮಾಡಬಹುದಾಗಿರುವಂತದ್ದು iMovie ಆಗಿರುವಂತದ್ದಾಗಿದೆ. ಇದು ಆಪಲ್ ನ ಪ್ರೊಡಕ್ಷನ್ ಆಗಿರುವಂತದ್ದು ಆಗಿದೆ. ಇನ್ನು Wondershare Filmora, ಇದು ಸಹ ಒಂದು ಬಹಳ ಪ್ರಮುಖವಾಗಿರುವಂತಹ ಬಳಕೆಯಲ್ಲಿರುವಂತಹ ಆ, ಒಂದು ಆಪ್ ಆಗಿರುವಂತದ್ದು. Wondershare Filmora is a video editor that allows you to create and edit videos packed with features including over hundred transition, speed adjustment, motion. ಇಲ್ಲಿ ಬಹಳಷ್ಟು ಟ್ರಾನ್ಸಿಷನ್ ಗಳಿರುವಂತದ್ದು, ಸ್ಪೀಡ್ ಅಡ್ಜಸ್ಟ್ಮೆಂಟ್ ಮೋಷನ್ ಗೆ ಸಂಬಂಧಿಸಿದಂತೆ ಬಹಳ ಸುಲಭವಾಗಿ ಮಾಡುವುದಕ್ಕೆ ಬರುವಂತಹ ಎಡಿಟಿಂಗ್ ಕೌಶಲ್ಯವನ್ನು ಇಲ್ಲಿ ಪ್ರದರ್ಶಿಸುವುದಕ್ಕೆ ಅವಕಾಶ ಇರುವಂತಹ ಒಂದು ಎಡಿಟಿಂಗ್ ಆಪ್ ಅಂತ ಹೇಳಂದಾಗ Wondershare Filmora ಆಗಿರುವಂತದ್ದು. ಇನ್ನು next Final Cut Pro.
ಈ ಒಂದು Final Cut Pro ಇರುವಂತದ್ದು professional non linear video editing application initially developed by Macromedia and since nineteen ninety eight by Apple as part of its Pro apps. ಈ ಒಂದು Final Cut Proನು ಸಹ ಬಹಳ ಬಳಕೆಯಲ್ಲಿರುವಂತಹ, ಬಹಳಷ್ಟು ಜನರು ಇದರಲ್ಲಿ ಕಾರ್ಯನಿರ್ವಹಿಸುವಂತಹ ಆಪ್ ಸಹ ಇದಾಗಿರುವಂತದ್ದಾಗಿದೆ. ಇನ್ನು KineMaster, ಇದು ಚಿರಪರಿಚಿತವಾಗಿರುವಂತಹ, ಬಹಳಷ್ಟು ಜನರು ಈ ಒಂದು KineMaster ಅನ್ನ ಬಳಕೆ ಮಾಡುವಂತದ್ದು ಸಹ ಆಗಿರುವಂತದ್ದಾಗಿದೆ. KineMaster is a mobile video editing app available for I O S and Android, packed with everything from standard templates and tools to A I. ಇದು I O S ಮತ್ತು ಆಂಡ್ರಾಯ್ಡ್ ಬಳಕೆದಾರರಿಗೂ ಸಹ ಇರುವಂತಹ ಒಂದು ಆಪ್ ಆಗಿರುವಂತದ್ದು. ಇದು ಪ್ರತಿಯೊಂದನ್ನ ಒಳಗೊಂಡಿರುವಂತಹ ಜೊತೆಗೆ ಎ I ತಂತ್ರಜ್ಞಾನವನ್ನು ಸಹ ಬಳಸುವಂತಹ ಒಂದು ಆಪ್ ಈ ಒಂದು KineMaster ಆಗಿರುವಂತದ್ದಾಗಿದೆ. ಇನ್ನು Power Director ಸಂಬಂಧಿಸಿದಂತೆ ನೋಡಿದಾಗ, Power Director is a video editing tool designed to help professional cut, edit, refine, publish and share videos. ಇದು ಒಂದು ಪ್ರೊಫೆಷನಲ್ ಆಗಿ ಕಟ್ ಮಾಡುವಂಥದ್ದು, ಎಡಿಟ್ ಮಾಡುವಂಥದ್ದು, ರಿಫೈನ್ ಮಾಡುವಂಥದ್ದು, ಪಬ್ಲಿಷ್ ಮಾಡುವಂತಹ ಈ ರೀತಿಯಾಗಿ ವಿಡಿಯೋಗೆ ಸಂಬಂಧಿಸಿದಂತೆ ವಿವಿಧ ಕಾರ್ಯಗಳನ್ನು ನಿರ್ವಹಿಸುವುದಕ್ಕೆ ಅವಕಾಶ ಕೊಟ್ಟಿರುವಂತಹ ಈ ಒಂದು ಆಪ್ ಅಂದಾಗ Power Director ಆಗಿರುವಂಥದ್ದು. ಇನ್ನು CapCut, ಇದು ಸಹ ಬಹಳಷ್ಟು ಜನರು ಶಾರ್ಟ್ ಕ್ರಿಯೇಟ್ ಮಾಡುವಂತ ಸಂದರ್ಭದಲ್ಲಿ ಬಳಸುವಂತಹ ಒಂದು ಆಪ್ ಆಗಿರುವಂತದ್ದು. CapCut is a free video editing program that enjoys unprecedented success among user of social networks, particularly in short form section. ಇಲ್ಲಿ ಶಾರ್ಟ್ ಫಾರ್ಮ್ ಆಗಿರುವಂತಹ ಒಂದು ವಿಡಿಯೋಗಳನ್ನ ಎಡಿಟ್ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಈ ಒಂದು CapCut ಅನ್ನ ಬಹಳಷ್ಟು ಜನರು ಬಳಸುವಂತದ್ದು. ಇಲ್ಲಿ ಎಫೆಕ್ಟಿವ್ ಆಗಿ ಶಾರ್ಟ್ ಫಾರ್ಮ್ ವಿಡಿಯೋಗಳನ್ನ ಎಡಿಟ್ ಮಾಡುವುದಕ್ಕಾಗಿ ಅವಕಾಶ ಮಾಡಿಕೊಟ್ಟಿರುವಂತಹ ಒಂದು ಬೆಸ್ಟ್ ಆಗಿರುವಂತಹ ಆಪ್ ಅಂದಾಗ CapCut ಆಗಿರುವಂತದ್ದು ಆಗಿದೆ. ಇನ್ನು Adobe Premiere Pro. Adobe Premiere Pro is a timeline based non linear video editing software developed by Adobe Inc. Adobe Inc ಇಂದ ಡೆವಲಪ್ ಮಾಡಿರುವಂತಹ non linear video editing software ಇದಾಗಿರುವಂತದ್ದಾಗಿದೆ. ಇದು ಸಹ ಬಹಳಷ್ಟು ಜನರು ಬಳಕೆ ಮಾಡುವಂತಹ ಒಂದು ಪ್ರೊಫೆಷನಲ್ ಆಗಿ Video editing ಗಳನ್ನ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ Adobe Premiere Pro ನ ಬಳಕೆ ಮಾಡುವಂತದ್ದಾಗಿದೆ. ಇನ್ನು GoPro Quik ಇರುವಂತದ್ದು. GoPro Quik is an all in one solution for saving, editing and sharing photos and videos on a GoPro camera or phone. GoPro ಕ್ಯಾಮ್ರಾಕ್ಕೆ ಸಂಬಂಧಿಸಿದಂತೆ ಬಳಕೆ ಮಾಡುವಂಥದ್ದು ಮತ್ತು ಫೋನ್ಗೆ ಸಂಬಂಧಿಸಿದಂತೆ ಬಳಕೆ ಮಾಡುವಂತಹ ಈ ಒಂದು GoPro Quik ಇದನ್ನು ಸಹ ಬಹಳಷ್ಟು ಜನರು ಬಳಕೆ ಮಾಡುವಂತಹ ಆಪ್ ಆಗಿರುವಂತದ್ದು. ಇನ್ನು InShot.
InShot is a simple video editor with a heavy focus on filters, trimming and shorter videos. It has a reasonably simple timeline. ಬಹಳ ಒಂದು ಸಿಂಪಲ್ ಆಗಿರುವಂತಹ ಟೈಮ್ ಲೈನ್ ಇರುವಂತಹ InShot ಆಪ್ ಇದು ಸಹ ಬಹಳಷ್ಟು ಜನರು ಬಳಕೆ ಮಾಡುವಂತಹ ಒಂದು ವಿಡಿಯೋ ಎಡಿಟಿಂಗ್ ಅಪ್ಲಿಕೇಶನ್ ಆಗಿರುವಂತದ್ದಾಗಿದೆ. ಹೀಗೆ ನಾವು ವಿಡಿಯೋ ಎಡಿಟಿಂಗ್ ಅಪ್ಲಿಕೇಶನ್ಗೆ ಸಂಬಂಧಿಸಿದಂತೆ ಕೆಲವೊಂದಿಷ್ಟನ್ನು ನಾವಿಲ್ಲಿ ನೋಡ್ಕೊಂಡು ಬಂದಿರುವಂತದ್ದಾಗಿದೆ. ಆಗಾಗ ಹೊಸದಾಗಿರುವಂತಹ ವಿಡಿಯೋ ಎಡಿಟಿಂಗ್ ಆಪ್ಸ್ಗಳು ಸಹ ಬರುವಂತದ್ದಾಗಿರ್ತದೆ ಮತ್ತು ಅದರಲ್ಲಿ ಕೆಲವೊಂದಿಷ್ಟು ಮಾಡಿಫೈಗಳಾಗಿರುವಂತದ್ದು, ಆಯಾ ಒಂದು ಟೈಮ್ಗೆ ಬೇಕಾಗಿರುವ ರೀತಿಯಲ್ಲಿ ಪರಿವರ್ತನೆ ಮಾಡುವಂತಹ ವಿಡಿಯೋ ಎಡಿಟಿಂಗ್ ಆಪ್ಗಳು ಸಹ ಆ ಕಾಲ ಕಾಲಕ್ಕೆ ನಿರ್ಮಾಣವಾಗ್ತಾ ಇರುವಂತದ್ದಾಗಿದೆ. ನಾವು ಈ ಒಂದು ವಿಡಿಯೋದಲ್ಲಿ ಈ ಒಂದು ಹನ್ನೊಂದು ವಿಡಿಯೋ ಎಡಿಟಿಂಗ್ ಆಪ್ಗಳಿಗೆ ಸಂಬಂಧಿಸಿದಂತೆ ನೋಡಿರುವಂತದ್ದಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ.